ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮಲೆನಾಡು ಹುಡುಗಿ Poorni. ಸೊ ಇವತ್ತಿನ ಸ್ಪೆಷಲ್ ಏನಪ್ಪ ಅಂದರೆ ಸಾಯಿಬಾಬಾ ಟೆಂಪಲಿಗೆ ಹೊರಟಿದ್ದೀವಿ. ಸ್ಪೆಷಲ್ ಏನು ಅಂದರೆ ಎಲ್ರಿಗೂ ಗೊತ್ತಿರುತ್ತೆ, ಇವತ್ತು ಗುರು ಪೂರ್ಣಿಮಾ ಅಂತ ಹೇಳಿ. ಹಾಗಾಗಿ ನಾವಿವತ್ತು ಎಲ್ಲರೂ, ನಾನು, ನಮ್ಮ ಅಕ್ಕ, ನಮ್ಮ ತಂಗಿ, ನಮ್ಮ ಸಿಸ್ಟರ್ಸು, ನಮ್ಮ ದೊಡ್ಡಮ್ಮ, ಚಿಕ್ಕಮ್ಮ ಎಲ್ಲರೂ ಸೇರ್ಕೊಂಡು ಟೆಂಪಲಿಗೆ ಹೋದ್ವಿ. ಬೇಗ ಹೋಗಿ ಬೇಗ ಬರೋಣ ಅಂದ್ಕೊಂಡೆ ಹೋಗಿದ್ದು. ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು, ಸ್ವಲ್ಪ ಲೇಟಾಗಿ ಹೋದರೆ ರಶ್ ಕೂಡ ಕಮ್ಮಿ ಇರುತ್ತೆ. ಗೊತ್ತಿತ್ತು ನಮಗೆ ಇವತ್ತು ರಶ್ ಇರುತ್ತೆ ಅಂತ ಹೇಳಿ, ಆದರೂ ಲೇಟಾಗಿ ಹೋದರೆ ಸ್ವಲ್ಪ ಕಮ್ಮಿ ಆಗಿರುತ್ತೆ ಅಂತ ಹೇಳಿ ಒಂದು 2 o'clock ಹಂಗೆ ಎಲ್ಲರೂ ಮನೆ ಬಿಟ್ವಿ, ಹೋದ್ವಿ. ಹೋಗ್ತಾ ಹೋಗ್ತಾ ಏನೂ ಅನ್ನಿಸ್ಲಿಲ್ಲ ನಮಗೆ, ಏನು ಇಷ್ಟೇನು ರಶ್ ಇರಲ್ಲ ಅಂತ ಹೇಳಿ. ದೂರದಿಂದ ದೇವಸ್ಥಾನ ಎಲ್ಲೋ ಇದೆ, ಅಲ್ಲಿಂದ ಎಷ್ಟೊಂದು ಜನ ಆ ಕಡೆಯಿಂದ ಎಲ್ಲ ವಾಪಸ್ ಬರ್ತಾಯಿದ್ರು. ಬರುವಾಗ ಏನೂ ಅನಿಸಿಲ್ಲ, ಎಲ್ಲ ಬರ್ತಾ ಇರ್ತಾರೆ, ಎಲ್ಲ ಖಾಲಿಯಾಗಿರುತ್ತೆ ಜನ, ಅಷ್ಟೊಂದು ರಶ್ ಇರಲ್ಲ ಅಂದ್ಕೊಂಡಿದ್ವಿ. ಹೋಗ್ತಾ ಹೋಗ್ತಾ ನೋಡ್ತಾನೇ ಇದ್ವಿ, ಜನ ಫುಲ್ಲು ರಶ್ ಇತ್ತು. ಯಾವುದೇ ಕಾರಣಕ್ಕೂ ಇವತ್ತು ನಾವು ದರ್ಶನ ಮಾಡೋಲ್ಲ ಅಂತ ಅಂದ್ಕೊಂಡು ಹೋದ್ವಿ. ನೋಡಿ, ಇದು ದೇವ್ರ ದರ್ಶನಕ್ಕೆ ನಿಂತಿರೋದು ಲೈನ್ ಇದು. ತುಂಬ ಜನ ಅಂದರೆ ಸಿಕ್ಕಾಪಟ್ಟೆ ಜನ ಸೇರಿದ್ರು ಫ್ರೆಂಡ್ಸ್. ಖಂಡಿತ ನಿಜವಾಗ್ಲೂ ಇವತ್ತು ದರ್ಶನ ಮಾಡೋದೇ ಇಲ್ಲ, ಆಗೋದಿಲ್ಲ ಅಂತೇಳಿ ಡಿಸೈಡ್ ಆಗಿದ್ವಿ. ಸೊ ಇವತ್ತು ಇನ್ನೊಂದು ಸಲ ಬಂದುಬಿಟ್ಟು ದರ್ಶನ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಡಿಸೈಡ್ ಆಗಿ ನಾವು ಸೀದಾ ಊಟಕ್ಕೆ ಹೋದ್ವಿ. ಎಲ್ಲರೂ ಆಗೋದಿಲ್ಲ ಅಂತಲೇ ಹೇಳಿದ್ದು. ಊಟ ಮಾಡ್ಕೊಂಡು ಹೋಗೋಣ, ಇನ್ನೊಂದು ಸಲ ಬಂದುಬಿಟ್ಟು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಎಲ್ಲ ಮಾತಾಡ್ಕೊಂಡ್ವಿ. ಊಟದಲ್ಲಿಗೆ ಹೋಗ್ತೀವಿ, ಅಲ್ಲೂ ಸಿಕ್ಕಾಪಟ್ಟೆ ರಶ್ ಇತ್ತು. ಡೆಕೋರೇಷನ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದರು, ಸಿಕ್ಕಾಪಟ್ಟೆ ರಶ್ ಇತ್ತು ಫ್ರೆಂಡ್. ಹಾಗಾಗಿ ನಾವು ದರ್ಶನ ಮಾಡೋದು ಬೇಡ ಅಂತ ಡಿಸೈಡ್ ಆಗಿದ್ವಿ. ಆದರೂ ಮನಸ್ಸಲ್ಲಿ ಎಲ್ಲೋ ಒಂದು ಕಡೆ ಫೀಲ್, ಬಂದು ದೇವ್ರ ದರ್ಶನ ಮಾಡ್ದಂಗೆ ಹೋಗ್ಬೇಕಾ ಹೋಗ್ಬೇಕಾ ಅಂತ ನನ್ನ ಮನಸ್ಸಲ್ಲಿ ಅನ್ನಿಸ್ತಾನೇ ಇತ್ತು. ಆದರೆ ನನ್ನ ಜೊತೇಲಿದ್ದವ್ರು ಎಲ್ಲರೂ ಬೇಡ, ಇವತ್ತು ಆಗೋದಿಲ್ಲ, ಇಷ್ಟೊಂದು ರಶ್ ಇದೆ, ನೈಟ್ ಆಗುತ್ತೆ, ಮಳೆ ಬೇರೆ ಬರುತ್ತೆ ಅಂತ ಹೇಳ್ತಿದ್ರು. ನಾವು ಮನಸ್ಸಲ್ಲಿ ಏನೇ ಫೀಲ್ ಮಾಡಿಕೊಂಡ್ರು ಅದು ದೇವ್ರಿಗೆ ತಲುಪುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಸೊ ನಾನು ಇಲ್ಲಿವರೆಗೂ ಬಂದು ನೀನು ದರ್ಶನ ಮಾಡದೆ ಹೋಗ್ಬೇಕಾ ಅಂತ ನಾನು ದೇವರಲ್ಲಿ ಅವಾಗವಾಗ ಹೇಳ್ಕೊಳ್ತಾ ಇದ್ದೆ. ಊಟದಲ್ಲಿ ಕೂತ್ಕೊಂಡಾಗ್ಲೂ, ಊಟ ಮಾಡುವಾಗಲೂ ಇಲ್ಲಿವರೆಗೂ ಬಂದು ಊಟ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ದೇವ್ರ ದರ್ಶನ ಮಾಡದೆ ಹೋಗ್ತೀನಾ ಅಂತ ಅನ್ನಿಸ್ತಾ ಇತ್ತು. ಬಟ್
ಈಗ
ಇವತ್ತು ಆಗೋದೇ ಇಲ್ಲಪ್ಪ ದರ್ಶನ ಮಾಡೋಕ್ಕೆ ಅಂದ್ಕೊಂಡಿದ್ವಿ. ಊಟ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಫುಲ್ ರಶ್ ಕಮ್ಮಿ ಆಗಿತ್ತು. ಬೆಳಗ್ಗೆಯಿಂದ ಸಂಜೆವರೆಗೂ ವೆಯ್ಟ್ ಮಾಡ್ತಾಯಿದ್ರು ಜನ. 3 ಗಂಟೆವರೆಗೂ ಲೈನಲ್ಲಿ ನಿಂತು ದರ್ಶನ ಮಾಡಿದ್ದಾರೆ. ಬಟ್ ನಾನು ಊಟ ಮುಗಿಸಿ ಬರೋ ಅಷ್ಟರಲ್ಲಿ 15 ಮಿನಿಟ್ಸಲ್ಲೆಲ್ಲ ದರ್ಶನ ಆಯಿತು. ತುಂಬ ಖುಷಿ ಆಯಿತು, ಸಿಕ್ಕಾಪಟ್ಟೆ ಹ್ಯಾಪಿ ಫೀಲ್ ಆಯಿತು. ಒಳಗಡೆ ಭಜನೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಡೆಕೋರೇಷನ್ ಕೂಡ ಔಟ್ಸೈಡ್ ಆ್ಯಂಡ್ ಒಳಗಡೆ ತುಂಬ ಚೆನ್ನಾಗಿ ಮಾಡಿದರು. ತುಂಬ ಖುಷಿ ಆಯಿತು. ಸೊ ಇಷ್ಟೊಂದು ಜನ ಇರೋದು ನೋಡಿ ಇವತ್ತು ನಮ್ಮಿಂದ ದರ್ಶನ ಆಗೋದಿಲ್ಲ ಅಂದ್ಕೊಂಡು ಹೋದ್ವಿ. ಬಟ್ ನಮ್ಮ ಪ್ರಾರ್ಥನೆ ದೇವ್ರಿಗೆ ತಲುಪಿದ್ರೆ ಖಂಡಿತ ದೇವ್ರು ಕೂಡ ನಮಗೆ ವರ ಕೊಟ್ಟೇ ಕೊಡ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಫೈನಲಿ ದರ್ಶನ ಕೂಡ ಮಾಡ್ಕೊಂಡ್ವಿ, ಊಟನೂ ಮಾಡಿದ್ವಿ. ಊಟ ತುಂಬ ಚೆನ್ನಾಗಿತ್ತು. ಅನ್ನ, ಸಾಂಬಾರು, ಕೇಸರಿ ಬಾತ್, ಪಲ್ಯ ಮಾಡಿದರು. ದರ್ಶನ ಎಲ್ಲ ಮುಗಿಸ್ಕೊಂಡು ಫೈನಲಿ ಮನೆ ಕಡೆ ಹೊರಟ್ವಿ. ಹೋಗುವಾಗ ಹಾಗೆ ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ಮಲೆನಾಡು ಸೈಡ್ ಸಿಕ್ಕಾಪಟ್ಟೆ ಮಳೆ ಅಂದರೆ ಮಳೆ. ಹಾಗಾಗಿ ಮಳೆ ಎಲ್ಲಿ ಬರುತ್ತೋ, ನಾವು ಮನೆಗೆ ಹೋಗೋದು ಲೇಟಾಗುತ್ತೆ ಅಂತಲೇ ದರ್ಶನ ಮಾಡೋಕ್ಕಾಗೋದಿಲ್ಲ ಅಂದ್ಕೊಂಡ್ವಿ. ಬಟ್ ದೇವರ ಆಶೀರ್ವಾದ, ದರ್ಶನವೂ ಆಯಿತು, ಊಟನೂ ಆಯಿತು. ಹ್ಯಾಪಿಯಾಗಿ ಮನೆ ಕಡೆ ಹೊರಟ್ವಿ. ಸೊ ಎಲ್ರಿಗೂ ಸಾಯಿಬಾಬಾ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಎಲ್ರಿಗೂ ಗುರು ಪೂರ್ಣಿಮೆಯ ಆರ್ಥಿಕ ಶುಭಾಶಯಗಳು. Thank you for watching. Love you all. Bye.